ಯವ್ವ ಯವ್ವ ಬೇಡ. ಅಲ್ಲೇ ಅಕ್ಕಿ. ಆಮೇಲೆ ಮೇನ್ ಮಾಣ್ ಅಂದ್ರ ಇವತ್ತಿನ ಕೊಡತ್ತೀನಿ ಅಂದ್ರೆ ಈ ರೀತಿ ಕುಕ್ಕುಂಬರ್ಡಿ ಐತಿ.
ಹಾ.
ಆ, ಎಲ್ಲ ಕೈಟ್ಸ್ ಅದಾವ ಇವು ನಡು. ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಹೆಂಗಿದ್ದೀರಿ? ಆರಾಮದಿರಣ್ಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಇವತ್ತು ಮಕರ sankranti habba. ಎಲ್ಲರಿಗೂ ಮಕರ sankranti habbaದ ಹಾರ್ದಿಕ ಶುಭಾಶಯಗಳು. ಹೌದಿಲ್ಲ? ಹೌದಿಲ್ಲ? ನೀನು ಹೇಳು. ಹಾ ಅಂತೇಳು. ಹಾಯ್ ಮಾಡು ಹಿಂಗ. ಹಾಯ್ ಮಾಡು. ಹಾಯ್ ಹಾಯ್ ಮಾಡಕ್ ಬರ್ತೈತ್ಲ ನಿಂಗೆ? ಹಾಯ್ ಮಾಡು. ಹಾ, very good, very good. So ನಾವು ಎಲ್ಲರೂ ಫ್ರೆಶ್ ಆಗಿವಿ. ಚಿಕ್ಕು ಫ್ರೆಶ್ ಆಗ್ಯಾನು, ಸಾನು ಫ್ರೆಶ್ ಆಗ್ಯಾಳು, ನಾನು ಫ್ರೆಶ್ ಆಗೀನಿ. ಸಾನು ನಮ್ಮಕ್ಕಿ ಎರಡು ಜುಟ್ಲ ಹಾಕೊಂಡಾಳು, ಕ್ಯಾಂಡಿ ಚಾಕ್ಲೇಟ್ ಹಾಕೊಂಡಾಳು. ಸೊ ಇವತ್ತು ಮಕರ sankranti habba. ಆ, ಎಲ್ಲಾರು ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ದಂಗೆ ಇರೋನು ಅಂತ ವಿಶ್ ಮಾಡಿ ಇವತ್ತಿನ ವ್ಲಾಗನ್ನ ಶುರು ಮಾಡ್ತೀನಿ. ನಮ್ಮ ಸಾನು ನಿಮಗೆ ಪಕ್ಕ ಡಬ್ಬಿ ತೋರ್ಸಕದ ನಂಗೆ ಗೊತ್ತೈತಿ. ಲಘು ಬಾ.
ಇದಕ್ಕೇನಂತಾರ?
ಡಬ್ಬಿ, ಎಳ್ಳು ಬೆಲ್ಲ ತ- ಎಳ್ಳು ಬೆಲ್ಲದ ಡಬ್ಬಿ ನಂಗೆ ಗೊತ್ತಿತ್ತು, ನೀ ಇದ ತೋರ್ಸಕ್ ಹೋಗಿ ಅತ್ತ. ಸಾನು ನಿನ್ನೆ ಕ್ಯಾಪ್ಸಿಕಮ್ ಡಬ್ಬಿ ತಂದಿವಿ, ಎಳ್ಳು ಬೆಲ್ಲ ಹಾಕೊಂಡ ಎಲ್ಲಾರ್ಗಿ ಹಂಚಾಕ.
ಗ್ರೀನ್ ಕಲರ್.
ಗ್ರೀನ್ ಕಲರ್. ತಡಿ ತಡಿ, ಏನ್ ಜಾಗ ಬೇಡ, ಒಂದ್ ಎರಡ್ ಸೆಕೆಂಡ್ ತಡಿ, ಮತ್ತೆ ಮಾಡ್ತಾನ. ಸಡಿ ಅಂತೆ ಎರಡ್ ಸೆಕೆಂಡ್ ಅದ್ ಕೈಯನ್ ಕಸ್ಕೊಳ್ದಿಲ್ಲತ್ತನ ಹೇಳತ್ತೇನ ನಾನು ಹಿಂಗ. ಎಲ್ಲಾರು ಪೂರಾ ಫ್ರೆಶ್ ಆಗಿವಿ, ರೆಡಿ ಆಗಿವಿ. ಇನ್ ಜಸ್ಟ್ ನಾನು ಸಾನುಗೆ ಇದು ಮಮಾಅರ್ತ್ ಅವ್ರದ್ದು Milky Soft body lotion for babies ಅಷ್ಟು ಹಚ್ಚಿದ್ನಂದ್ರ ಮುಗೀತು, ಸಾನು ಪೂರಾ ಫ್ರೆಶ್ ಆದಂಗ ಆದ್ಲು. ಹಚ್ಚುನು ಅಕ್ಕಗ ಲೋಷನ್ ಹಚ್ಚುನು ಹಚ್ಚಿನ. ನಮ್ ಚಿಕ್ಕುನ ಹಚ್ತಾನ ಅಕ್ಕಾಗ ಲೋಷನ್. ಸಾನ್ವಿಗ ನಾನು ಸ್ನಾನ ಮಾಡಿಸುವಾಗ Mamaearth baby milky soft head to toe wash use ಮಾಡ್ತೀನಿ. ಇದು best two in one product ಐತಿ. ಇದನ್ನ ಆಸ್ ಅ ಬಾಡಿ ವಾಶ್ ಮತ್ತು ಶಾಂಪೂ ಯೂಸ್ ಮಾಡ್ಬೋದು. ಇದ್ರೊಳಗೆ ಓಟ್ಸ್, ಮಿಲ್ಕ್ ಮತ್ತು ಕ್ಯಾಲೆಂಡುನಾದ್ ಗುಡ್ನೆಸ್ ಐತಿ. ಅದರಿಂದ ಹೇರ್ನ ಜೆಂಟ್ಲಿ ಕ್ಲೀನ್ಸ್ ಮಾಡಿ ಸ್ಕಿನ್ ಅನ್ನ ಸಾಫ್ಟ್ ಮತ್ತು ಮಾಯಶ್ಚರೈಸ್ ಮಾಡ್ತೈತಿ. Mamaearth milky soft body lotion for babies ಒಳಗ oats, milk, calendula, shea butter ಮತ್ತು ಕೊಕೊನಟ್ ಆಯಿಲ್ ಐತಿ. ಮಕ್ಕಳ ಸ್ಕಿನ್ ಅನ್ನ ಡ್ರೈನೆಸ್ ದಿಂದ ದೂರಿಟ್ಟು ಸ್ಕಿನ್ ಅದ ನ್ಯಾಚುರಲ್ ಆಯಿಲ್ ಅನ್ನ ಪ್ರೊಟೆಕ್ಟ್ ಮಾಡ್ತೈತಿ. Throughout the day and night baby skin ಅನ್ನ ಹೈಡ್ರೇಟ್ ಇಟ್ಟು ಫ್ರೆಶ್ ಮತ್ತು ಸಾಫ್ಟ್ ಇರ್ತೈತಿ. ಪಿ ಎಚ್ ಬ್ಯಾಲೆನ್ಸ್ಡ್ ಐತಿ. ಟ್ವೆಂಟಿ ಫೋರ್ ಅವರ್ಸ್ ಮಾಯಶ್ಚರೈಸೇಷನ್ ಕೊಡ್ತೈತಿ. ಮಮಾಅರ್ತ್ ಅವ್ರದ್ದು ಎಲ್ಲ ಪ್ರಾಡಕ್ಟ್ಸ್ ಕೆಮಿಕಲ್ ಫ್ರೀ ಮತ್ತು ನ್ಯಾಚುರಲ್ ಇರ್ತಾವೆ. ಹಿಂಗಾಗಿ ಮಕ್ಕಳಿಗೆ ಯೂಸ್ ಮಾಡ್ಬೇಕಾದ್ರೆ ಏನು ಟೆನ್ಷನ್ ಆಗಂಗಿಲ್ಲ, ಆರಾಮ್ಸೆ ಯೂಸ್ ಮಾಡ್ಬೋದು. ಮತ್ತು ಮಾಮಾಅರ್ತ್ ಇದು ಒಂದು ಇಂಡಿಯನ್ ಬ್ರ್ಯಾಂಡ್ ಐತಿ. ಸೊ ನಿಮಗೂ ಏನಾದರೂ ಈ ಬಾಡಿ ಲೋಷನ್ ನಿಮ್ಮ ಮಕ್ಕಳಿಗಾಗಿ ಟ್ರೈ ಮಾಡಿ ನೋಡೋದಿತ್ತು, ಯೂಸ್ ಮಾಡಿ ನೋಡೋದಿತ್ತಂದ್ರೆ ಈ ಪ್ರಾಡಕ್ಟ್ ಏನೈತಿ ಅದು Mamaearth, Amazon, Nykaa, Purplle, Flipkart ಮತ್ತು ಮಾಮಾಅರ್ತ್ ಆ್ಯಪ್ ಮೇಲೆ ಅವೈಲೇಬಲ್ ಐತಿ. ನನ್ನ coupon code Sridevi two thousand twenty four, ಅದನ್ನು ಯೂಸ್ ಮಾಡಿದ್ರೆ ಮಾಮಾಅರ್ತ್ ಡಾಟ್ ಇನ್ ಮತ್ತು ಮಾಮಾಅರ್ತ್ ಆ್ಯಪ್ ಮೇಲೆ ಮತ್ತೆ ನಿಮಗೆ ಎಕ್ಸ್ಟ್ರಾ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟು ಸಿಗ್ತೈತಿ. ಆಮೇಲೆ by the year two thousand twenty five ಅವರು ಒಂದು ಮಿಲಿಯನ್ ಗಿಡನ ಪ್ಲಾಂಟ್ ಮಾಡಬೇಕು ಅಂತ ಇನಿಷಿಯೇಟಿವ್ ತೊಗೊಂಡರು. ಸೊ ನಾವು ಯಾವಾಗ ಯಾವಾಗ ಆರ್ಡರ್ ಮಾಡ್ತೀವಿ ಅವಾಗ ನಮ್ಮ ವತಿಯಿಂದನೂ ಒಂದು ಗಿಡನ ಪ್ಲಾಂಟ್ ಮಾಡ್ತಾರೋ. ಈವನ್ ಅವ್ರದ್ದು ಅಫಿಷಿಯಲ್ ಆ್ಯಪ್ನು ಐತಿ, ಅಲ್ಲಿನೂ ಚಲೋ ಚಲೋ ಸೇಲ್ಸ್ ಮತ್ತು ಡಿಸ್ಕೌಂಟ್ಸ್ ನಡ್ತಿರ್ತಾವು. ಮತ್ತು ನಿಯರೆಸ್ಟ್ ಸ್ಟೋರ್ಸ್ ಒಳಗೂ ಮಾಮಾಅರ್ತ್ ಪ್ರಾಡಕ್ಟ್ಸ್ ಅವೈಲೇಬಲ್ ಅದಾವು. ಸೊ ಹಿಂಗಾಗಿ ನಿಮಗೇನಾದರೂ ಟ್ರೈ ಮಾಡಿ ನೋಡ್ತಿತ್ತಂದ್ರೆ ನೀವು ನಿಯರೆಸ್ಟ್ ಸ್ಟೋರ್ಸ್ ಒಳಗೂ ತೊಗೋಬೋದು. ಪ್ಲಸ್ ನಿಮಗೆ ಆನ್ಲೈನ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ಸ್ ಹಾಕಿರ್ತೀನಿ, ಆ ಲಿಂಕ್ ಮುಖಾಂತರ ತೊಗೋಬೋದು. ಈ ವರ್ಷ ಚಿಕ್ಕುಗ್ ನಾನು ಫಸ್ಟ್ ವರ್ಷ ಅಂದ್ರೆ ಫಸ್ಟ್ ಇಯರ್ ಬಾರಿಕಾಯಿ ಎರ್ಯಾಕತ್ತೀನಿ. ಸೊ ಅದಕ್ಕಾಗಿ ನನಗೆ ಬ್ಯಾಕ್ ಸೈಡ್ ಏನು ಡೆಕೋರೇಷನ್ ಐತಲ್ಲ, ಅದು ಪತಂಗದ ಡೆಕೋರೇಷನ್ ಬೇಕಾಗಿತ್ತು. ಎಲ್ಲ ಪತಂಗದು ತಂದು, ನೀ ಮಾತಾಡ್ತಿ ನೀ ಮಾತಾಡ್ತಿ ಹ್ಞೂ ತಗೋ ಮಾತಾಡ.
ಮಾ ಚಂದಾಗೈತಿ, ಚಂದಾಗೈತಿ ಡಿಸೈನ್, ಡೆಕೋರೇಷನ್ ಚಂದಾಗೈತಿ. ನಿನ್ ಸಂಬಂಧ ಅದ್ ಮಾಡ್ಸಿದ್ದ. ಆ ಕೈಟ್ ಹಂಗ ಬರೋದು ಮಾಡ್ಬಾರ್ದು. ಅಲ್ಲೇ ಆಡೋಕ್, ಅಲ್ಲೇ ಆಡೋಕ್, ಅಲ್ಲೇ ಆಡೋಕು. ಹಾ, ಇದ್ ನೋಡಿ ಈ ಕಡಿದ. ಹೂ ಹ್ಮ್ ಆ ಕಡಿದ್ ನೋಡು, ಆ ಕಡಿದ್ ಕೈಗೆ ಬರ್ತೈತಿ. ಜಗ್ ಬಿಡು, ಸಾಕ್ ಸಾಕ್ ಚಿಕ್ಕು, ಸಾಕ ಸಾಕ್ ಸಾಕ್ ಸಾಕ್. ಹಾ, ಆ ಕಡಿದ್ ನೋಡು, ಆ ಕಡಿದ್ ನೋಡು, ಆ ಕಡಿದ್ ನೋಡು, ಅದ್ ಕೈಟ್ ನೋಡು, ಕೈಟ್. ಹಾ, ತಗೋ, ಕೊಟ್ಟೆ ನೋಡು, ತಗೋ. ಹ್ಮ್, ತಗೋ, ಹ್ಮ್, ತಗೋ, ತಗೋ. No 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 Chikku, no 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 Chikku, no Chikku, no no, ಬೀಳಿಸ್ಬೇಡ, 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 please ಬೀಳಿಸ್ಬೇಡ, ಬೀಳಿಸ್ಬೇಡ, ಬೀಳಿಸ್ಬೇಡ,
ಹೇಳಾನ ಹ್ಯಾಚ್ ಮಾಡ್ತಾನ ಅವ.
ಪ್ಲೀಸ್ ಪ್ಲೀಸ್.
ಏನ್ ಬ್ಯಾಡ ಅಂತೀವಿ ಅದನ್ನ ಮಾಡ್ತಾನ.
ಇದನ್ ಬೀಳಿಸ್ಬೇಡ, ಇದನ್ ಬೀಳಿಸ್ಬೇಡ, ಹಾ, ಇದನ್ ಬೀಳಿಸ್ಬೇಡ, ಇದನ್ ಬೀಳಿಸ್ಬೇಡ ಚಿಕ್ಕು, ಇದನ್ ಬೀಳಿಸ್ಬೇಡ, ಇದನ್ ಬೀಳಿಸ್ಬೇಡ.
ಹಾ ಸುಮ್ಯಾ, ಇಬ್ರು ಕೂಡಿ ನನ್ ಬಾಂಡೆ ಸಾಮಾನ್ ತಗೊಂಡ್ ಆಟ ಆಡ್ಕೋತ ಕೂತೀರನ?
ಹಾ, ಬೀಳಿಸ್ಬೇಡ, ಬೀಳಿಸ್ಬೇಡ.
ಚಿಕಣಿ ಪಪ್ಪ ಮತ್ ನೀ ಇಬ್ರು ಕೂಡ ನನ್ ಬಾಂಡೆ ಸಾಮಾನ್ ನೆಗ್ಗಿಡ್ಸ್ ನೆಗ್ಗಿಸಿಡ್ತೀರಿ ಆಟದೊಳಗ.
ಹ್ಮ್ ಹ್ಮ್ ತೋ ತೋ, ಹಾ, ತೋ.
ಹಾ, ಸೊ ಚಿಕ್ಕುಂದ ಬಾರಿಕಾಯಿ ಬಾರಿಕಾಯಿ ಎರಿದ ಬೋರ್ಣಾಳ್ ಬೋರ್ಣಾಳ್ ಬಾಯಾಗ ಬರ್ತೈತಿ, because ನಮ್ಮ ಸೈಡ್ ಬರೀ ಬೋರ್ಣಾಳ್ ಅಂತೀವಿ ನಾವು. ಸೊ ಇದು ಬಾರಿಕಾಯಿ ಎರಿದ ಏನು ಕಾರ್ಯಕ್ರಮ ಐತಲ್ಲ, ಅದಕ್ಕಾಗಿ ಜಾನ್ವರಿ ಮಂತ್ ಒಳಗೆ ಇದೇನು ಸಂಕ್ರಾಂತಿ ಹಬ್ಬದ ಇದೇನು ರಥಸಪ್ತಮಿ ಆಗೋ ತನಕ ಏನು ಫಂಗ್ ಇದೇನು ಇರ್ತೈತಲ್ಲ ಡೇಟಾ ಅಲ್ಲಿ ತನಕ ಮಾಡ್ತಾರು.
ಚಿಕ್ಕದ ಚಿಕ್ಕ ಕೈಲನ್ನ ಏನದ?
ಬಟ್ ನಾನು ಪ್ರತಿ ವರ್ಷ sankranti habba ದಿನಾನ ಅದ ದಿನದಾಗ ಹಬ್ಬದ ದಿನಾನ ಆಗಿ ಹೋಗ್ತೈತಿ ಅಂತ ಪ್ರತಿ ವರ್ಷ ನಾನು ಅದ ದಿನ ಮಾಡ್ತೀನಿ. ಸೊ ಈ ವರ್ಷ ನಮ್ಮ ಚಿಕ್ಕುಗಾಗಿ ಮಸ್ತ್ ಡೆಕೋರೇಷನ್ ಮಾಡಿಸ್ಬೇಕು, ಪತಂಗೆಲ್ಲ ಹಚ್ಚಿ ಮಾಡಬೇಕು ಅಂತ ನಂದು ಭಾಳ ಮೊದ್ಲಿಂದನೂ ಪ್ಲಾನಿಂಗ್ ನಡೆದಿತ್ತು, ಒಂದು ಆಸೆ ಇತ್ತು. ಆಮೇಲೆ ನಾನು ಪತಂಗ್ ತಂದ್ರೆ ಆಯಿತು, ಗೋಡಿಗೆಲ್ಲ ಅಂಟಿಸಿ ಒಂಥರ ಡೆಕೋರೇಷನ್ ಮಾಡಿದ್ರೆ ಆಯಿತು ಅಂತ ವಿಚಾರ ಮಾಡ್ಕೊಂಡಿದ್ನಿ. ಬಟ್ ವಿನಯ್ ಅವರು ಅನ್ನಕತ್ರು, ಹುಡುಗರ್ನ ಕರ್ಕೊಂಡು ನೀ ಯಾವಾಗ ಗುದ್ದಾಡ್ತಿ, ಅದೆಲ್ಲ ಆಗಂಗಿಲ್ಲ, ನಿಂಗೆ ಅನಿಸ್ತೈತೆ ಖರೆ ಟೈಮ್ ಹಿಡಿತೈತಿ, ಬೇಡ ಅಂತ ಹೇಳಿ.
ನಾವು ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮೀ ಪೂಜೆ ಮಾಡಿದ್ವಲ್ಲ, ಅವ್ರೇನ್ ಡೆಕೋರೇಟರ್ಸ್ ಇದ್ರು, ಅವ್ರನ್ನ ಮತ್ತೆ ಕರೆಸಿ ಈ ರೀತಿ ಮಸ್ತಂಗಿ ಸೂಪರ್ ಆಗಿ ಒಂದು ಡೆಕೋರೇಷನ್ ಮಾಡಿಸ್ಕೊಟ್ಟಾರು. ಸೊ ಭಾರಿ ಲುಕ್ ಬಂದೈತಿ. ಆ, ಎಲ್ಲ ಕೈಟ್ಸ್ ಅದಾವ ಇವು, ನಡು ಏನ ಯೆಲ್ಲೋ ರೆಡ್ ಬ್ಲೂ ಕಾಣಕತ್ತಾವಲ್ಲ, ಇವು ಎಲ್ಲ ಕೈಟ್ಸ್ ಅದಾವು. ಆಮೇಲೆ ಮ್ಯಾಲೆ ಈ ರೀತಿ ಮಸ್ತ್ ಕಲರ್ಫುಲ್ ಅಂಬ್ರೇಲಾಸ್ ಹಾಕ್ಯಾರು. ಸೊ ಟೋಟಲ್ ಲುಕ್ ನಾನು ನಿಮಗ್ ತೋರಿಸ್ತೀನಿ, ಮಸ್ತ್ ಆಗೈತಿ. ಇಲ್ಲಿನೂ ಎಲ್ಲ ನಾನು ಚಿಕ್ಕುಗಾಗಿ ಅಂತ ಒಂದು ಇದನ್ನದು ಹಾಕ್ಬೇಕು, ಟೇಬಲ್ ಅದು ಹಾಕ್ಬೇಕು. ಜಸ್ಟ್ ಇದು ಈಗ ಬ್ಯಾಕ್ ಡ್ರಾಪ್ ಅಷ್ಟ ತೋರ್ಸಾಕತ್ತೀನಿ. ಸೊ ನಾನ ಮನೇಲೇ ಮಾಡಿದ್ದಂದ್ರೆ ಇಷ್ಟೇನ್ ಕಲರ್ಫುಲ್ ಇಷ್ಟು ಭಾರಿ ಏನೋ ಆಗ್ತಿರ್ಲಿಲ್ಲ. ಸಿಂಪಲ್ ಆಗಿ ನಾನು ಟ್ರೈ ಮಾಡಕ್ಕಿದ್ನಿ. ಬಟ್ ಏನಾದ್ರು ಅಂದ್ರೆ ನಿನ್ನ ಆಸೆ ಐತಲ್ಲ, ಮಾಡೋಣ ತಗೋ, ಒಂದು ಫಸ್ಟ್ ವರ್ಷ ಐತಿ, ಸೊ ಮೆಮೊರೇಬಲು ಆಗ್ತೈತಿ, ಚಂದ ಆಗ್ತೈತಿ ಅಂತ ಹೇಳಿ ಮಾಡ್ಸೀವಿ. ಇಲ್ಲೇ ಹಾಲ್ ಒಳಗೆ ಮಾಡ್ಸೀವಿ. ಇದು ನಮ್ಮ ಹಾಲ್ ಆ್ಯಕ್ಚುಲಿ. ಸೊ ಇಲ್ಲೇ ಹಾಲ್ ಒಳಗೆ ಮಾಡತ್ತೀವಿ. ಡಿವೈಡರ್ ಬಾಜುಕೆ ನಮ್ದು ಗಾಡಿ ಇತ್ತಲ್ಲ, ಸೋಫಾ ಅನ್ಕ ಈ ಕಡೆ ಚೇಂಜ್ ಮಾಡೀವಿ. ಸೊ ನೋಡು, ಇನ್ನೊಂದ್ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ ಮಾಡೋದು ಬಾಕಿ ಐತಿ. ಅದು ಎಲ್ಲ ಆದ ಮೇಲೆ ಏನೇನ್ ಆಗ್ತೈತಿ ಅದನ್ನ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತಾ ಹೋಗ್ತೀನಿ. ನಮ್ ಚಿಕ್ಕು ನೋಡ್ರಿ ಹೆಂಗ್ ನಿಂತಾನು. ಇದು ಯಾರ್ದಿದು? ಯಾರಿಗ್ ಡೆಕೋರೇಷನ್ ಮಾಡೈತ್ ಚಿಕ್ಕೋದ? ಯಾರ್ದದು? ಅವ್ವಾ, ಅದನ್ನ ತಗೊಂಡ್ ಕುಟ್ಟಬೇಡ ಹಂಗೆಲ್ಲ. ಹಾ, ಕುಟ್ಟಬೇಡ. No wrong, no wrong. So ಚಲೋ, ಈಗ ಅಡ್ಗೆ ಮಾಡೀನಿ. ಅಡ್ಗೆ ಏನೇನು ಮಾಡೀನಿ ತೋರಿಸ್ತೀನಿ. ಭಾಳ ಸಿಂಪಲ್ ಆಗಿ ಅಡ್ಗೆ ಮಾಡೀನಿ, ಯಾಕಂದ್ರೆ ಇವತ್ತು ಕಾರ್ಯಕ್ರಮ. ಸೊ ಇವೇನ ಗ್ರೀನ್ ಪೀಸ್ ಅದಾವಲ್ಲ, ಇವು ಭಾಳ ಅಂದ್ರೆ ಭಾಳ ರುಚಿ ಅದಾವು. ಒರಿಜಿನಲ್ನ ರುಚಿ ಅದಾವು. ನಾನು ಪ್ರತಿ ಸಲ ಫ್ರೋಜನ್ ತೊಗೊಂಬರ್ತೀನಿ, ಆದ್ರೆ ಮೊನ್ನೆ ಭೋಗಿ ಹಬ್ಬಕ್ಕಾಗಿ ಅಂತ ಮಾರ್ಕೆಟ್ ಒಳಗಿಂದ ಫ್ರೆಶ್ ಗ್ರೀನ್ ಪೀಸ್ ತಂದಿದ್ವಿ. ಭಾಳ ರುಚಿ ಅದಾವು, ತಿನ್ನಕ್ಕೆ ಹಂಗೆ ತಿನ್ನಕನ ಮಸ್ತ್ ಅದಾವು. ಹಿಂಗಾಗಿ ಇವತ್ತು ಅದ್ರದನ ನಾನು ಪಲ್ಯ ಮಾಡಿಬಿಟ್ಟೇನಿ, ತೋರಿಸ್ತೀನಿ ಒಂದು ನಿಮಿಷ. ಪಲ್ಯ ಮಾಡಿಬಿಟ್ಟೇನಿ, ಆಮೇಲೆ ಸಾರು. ಸೊ ಚಪಾತಿ ಆಲ್ರೆಡಿ ರೆಡಿ ಅದಾವು. ಇದನ್ನೆಲ್ಲ ಚಿಕ್ಕುಗೇನು ಸಂಜೆಗೆ ಅದು ಚುನ್ಮುರಿ ಒಳಗೆಲ್ಲ ಹಾಕಿ ಎರಿದೈತಲ್ಲ, ಅದರದೆಲ್ಲ ಪ್ರಿಪ್ರೇಷನ್ ಸೈಡ್ ಬೈ ಸೈಡ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಎಲ್ಲ ಒಮ್ಮೆ ಮಾಡ್ತೀನಿ ಅಂದ್ರೆ ಆಗಂಗಿಲ್ಲ. ಸುಲ್ಗಾಯಿ, ಗಜರಿ, ಆಮೇಲೆ ಎಳ್ಳು ಬೆಲ್ಲ, ಇವು ಬಾರಿಕಾಯಿ ಅದಾವು. ಇನ್ನು ಒಂದು ಕಬ್ಬ ಅಷ್ಟು ತಂದೀವಿ. ಆ ಕಬ್ಬ ನನಗೆ ಸುಲ್ಯಾಕ್ ಬರ್ವಾತು, ವಿನಯ್ ಅವ್ರಿಗೆ ಸುಲದ್ ಕೊಡ್ರಿ ಅಂತ ಹೇಳೀನಿ. ನನಗ ಒಂಚೂರು ಹೆಲ್ಪ್ ಆಗ್ಲಿ ಅಂತ ನಮ್ಮ ಸಾನುಗ ಇದ ಚುನ್ಮುರಿ ಅಂದ್ರೆ ಏನ ನಾವು ಬಾರಿ ಬಾರಿಕೆ ಯಾರವ್ರದಿವಿ, ಬೋರ ಯಾರವ್ದಿವಿ, ಅದ್ರದ್ದೆಲ್ಲ ಮಿಕ್ಸರ್ ಏನಿರ್ತೈತಿ ಅದು ಸಾನುಗ ಮಾಡಕ್, ಸಾನು ಅರೇ ಸಾನುಗ್ ರೆಡಿ ಮಾಡಕ್ ಹೇಳತ್ತೇನಂತ ಹೇಳತನ. ರೆಡಿ ಮಾಡಕ್ ಹೇಳೀನಿ. ಇವ್ ನೋಡ್ರಿ ನಮ್ ಚಿಕ್ಕು, ಆಕೆ ಸ್ಟೂಲ್ ಮೇಲೆ ಎದ್ದು ನಿಂದ್ರಕ್ ಯಾಕೆ ಹೇಳಿನಿ, ತಳಗ್ ಮಾಡಕತ್ರ ಎಲ್ಲಾ ಚಿಕ್ಕು ಹರು ತನ್ವಾ ಬ್ಯಾಡ, ತಳಗ್ ಕೂತ್ ಮಾಡ್ಬೇಡ, ಸ್ಟೂಲ್ ಇಟ್ಕೊಂಡ್ ಮ್ಯಾಲ್ ಮಾಡಂತ ಹೇಳ್ರ. ನಮ್ ಚಿಕ್ಕು ನೋಡ್ರಿ ಆಕಿನ್ ಸರಿ ಸ್ಥಾನ ಏರನ್. ಹಾ, ನಿಂದ ಮಾಡ್ದೈತಿ ಇಳಿ ತಳಗ, ನೀ ಎಲ್ಲ ಚಲ್ತಿಯ ತಕ್ಕಾಗ ನಾ ಮ್ಯಾಲ್ ಮಾಡಕ್ ಹೇಳೇನಿ, ತಾನು ಎದ್ ನಿತ್ತಾನ.
ಹ್ಮ್ ಫಸ್ಟ್ ಚುನ್ಮುರಿ ಹಾಕೋ ಬಾಬು. ಈ ಪಿಶ್ವಿ ತಗೋ.
ಎಲ್ಲ
ಹಾ, ಎಲ್ಲ ಸಾವ್ಕಾಶ ಸುರುವ, ಸಾವ್ಕಾಶ ಸಾವ್ಕಾಶ ಹಾಕ, ಹೊರಗ್ ಬಿತ್ತಿಗಿದಾವ. ಸಾವ್ಕಾಶ ಸಾವ್ಕಾಶ ಸಾವ್ಕಾಶ. ನೀ ಎಲ್ಲ ಹೊರಗ್ ಚಲಗಿಲಿ, ಡಬಲ್ ಕೆಲಸ ಮಾಡಿಸ್ಬೇಡ, ಹೆಲ್ಪ್ ಮಾಡಷ್ಟ.
ಮಮ್ಮಿ ನೋಡಿ ಡಿಸ್ಟರ್ಬ್ ಮಾಡ್ತಾರೆ.
ಹ್ಮ್ ಇವ್ ತಗೋ, ಸುಲ್ಗಾಯಿ ಹಾಕ್ರಿ. ಏ ಹಾಕಿನ್ರಿ ಉಪ್ಪ ಸುಲ್ಗಾಯಿ. ಆಮೇಲೆ ಇದು ತಗೋ ಬಾರಿಕಾಯಿ.
ಏ ಚಿಗು ಸರಿ.
ಸಾವ್ಕಾಶ ಹಾಕಂಗ್ ದಬಾ ದಬಾ ಇದನ್ ಮಾಡ್ಬೇಡ. ಹಾ, ಆಮೇಲೆ ಇದು ಓಪನ್ ಮಾಡು, ಇದು ಚೈನ್ ಓಪನ್ ಮಾಡು, ಇದ್ರೊಳಗೆ ಬಾರಿಕಾಯಿ ಅದಾವ.
ಎಲ್ಲ
ಹ್ಮ್ ಎಲ್ಲ ಹಾಕ್.
ಬರಿ ಬರಿಕಾಯ್ದು ಪಲ್ಯನೂ ಇರ್ತೈತಿ.
ಇಲ್ಲ, ಬಾರಿಕಾಯಿ ಫ್ರೂಟ್ ಐತದ, ಹಂಗ ತಿನ್ನೋದು. ಹಾ ತಡಿ ತಡಿ, ಸಾವ್ಕಾಶ ಸಾವ್ಕಾಶ ಸಾವ್ಕಾಶ. ಇವು ತಗೋ ಚಾಕ್ಲೇಟ್ಸ್, ಇವ ಇವ ಚಾಕ್ಲೇಟ್ಸ್ ಹಾಕು. ಪಪ್ಪ ನಿನಗ ಕಾಯಿನ್ಸ್ ಮತ್ತು ಕಬ್ಬ ಪ ಶೂ ಚಿಕ್ಕು ಬಿತ್ತಿಗಿದ್ದೀರೋ?
ಯಾ ತೆಗೆದುಕೊಳ್ಳಿ.
ಹಾ, ಅವ ಈಗ ಚುನ್ಮರಿ ತಿನ್ನತಾನ ಈಗ.
ಕಾಯಿನ್ ಎಷ್ಟು ಕೊಡ್ಲಿ?
ಚೀಕು ಆಮೇಲೆ ತಿನ್ನು.
ತಿನ್ನಕ್ಕೆ ತಿನ್ನಕ್ಕೆ ಚಿಕ್ಕು
ಚಿಮ್ಮೆ ನಿನಗ ಮಾಡ ವಾ ಗಜ್ಜರಿ ಗಿಜ್ಜರಿ ತಿನ್ನತೈತದೆಲ್ಲ, ತಿನ್ಬೇಡ ಓ ಚಿನ್ಯ, ಈಗ ನಿನಗ ಮಾಡೋದೈತದ.
ಎಲ್ಲ ಕಣ್ಣು
ಒಂದ್ ನಾಲ್ಕೈದು ಕಾಯಿನ್ಸ್ ಕೊಡ್ರಿ ನೋಡ್ರಿ,
ಕೈ ಮಾಡ.
ಸಣ್ಣ ಸಣ್ಣ ಕೊಡ್ರೆ ಮತ್ತ ಅದ್ರ ತಲಿಗ್ ಬಡಿಬಾರ್ದು, ಮತ್ತ ತಲಿ ಮೇಲೆ ಹಾಕೊಂಬಂದ.
ಇಷ್ಟ
ಸಣ್ಣ ಸಣ್ಣ ಕೊಡ್ತೀನಿ.
ಸಾಕವ್ವ ಪಪ್ಪ.
ಇದು ಈಗ ತಿನ್ನತೈತಿ ಚುಮ್ಮಿ ಎಲ್ಲ ಬಳ್ಕೊಂಡ್. ಆ ಇಲ್ಲ, ಸ್ವಲ್ಪ ಕೊಟ್ಟೇನ ತಗೋ.
ಎಲ್ಲ ಕಡೆ ಒಂದೊಂದು ಮಾಡಿ ಹಾಕ.
ಹಿಂಗ ಸುರು ಎಲ್ಲಾ ಕಡೆ, ಹಿಂಗ್ ಬ್ಯಾರೆ ಬ್ಯಾರೆ ಕಡೆ. ಹಾ, ಎಲ್ಲ ಒಂದ ಕಡೆ ಹಾಕ್ಬೇಡ. ಇದನ್ನೇನ್ ಮಾಡುದು ಹೇಳು, ಚಿಕ್ಕನ್ ತಲೆ ಮೇಲೆ ಹಾಕುದ. ಆಮೇಲೆ ಎಲ್ಲಾ ಹುಡುಗರಿಗೆ ಪಟ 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 ಯಾರ್ಯಾರಿಗೆ ಚಾಕ್ಲೇಟ್ ಸಿಗ್ತಾವ, ಯಾರ್ಯಾರಿಗೆ ಕಾಯಿನ್ ಸಿಗ್ತಾವ ಆರ್ಸುದ್ ಎಲ್ಲಾರು ಬರ ಬರ ಬರ.
ಆರ್ಸ್ಕೋದು.
ನಾನು
ಅದೆಲ್ಲ ಮತ್ ನೀನು ಎಲ್ಲಾರು ಹೇಳ್ತೇನೆ, ನಿನ್ ಫ್ರೆಂಡ್ಸ್ ನೀ ಎಲ್ಲಾರು ಆರ್ಸುದ್.
ಇವು ಬೋರಾ ನಡಿತೈತಿ, ಏ ಬೋರಾ ನಾವು ಬಾರಿಕಾಯಿ ನಡಿತೈತಿ.
ಆ ದೊಡ್ಡವ್ರ ಸಾವ್ಕಾಶ ಸಾವ್ಕಾಶ ಹಾಕತ್ ಹೇಳೋದ.
ತಣ್ಣ ತಲೆ ಮೇಲೆ ಬರ್ತೈತಿ.
ಇಲ್ಲ, ತಲಿ ಮೇಲೆ ಬೀಳಂಗ್ ಎದಕ್ ಹಾಕುದು, ಸಾವ್ಕಾಶ ಹಾಕೋದ.
ಇನ್ನೂ ಸ್ವಲ್ಪ ಸಣ್ಣ ತಗೋಬೇಕಾಗಿತ್ತು, ಇನ್ನೊಂದ್ ಸ್ವಲ್ಪ ಸಣ್ಣ ತಗೋಬೇಕಾಗಿತ್ತು.
ಏನ್ ಪದ್ಧತಿ ಪ್ರಕಾರ ಹಾಕಬೇಕಲ್ಲ ಎಲ್ಲ ಸಾಮಾನು. ಆ, ಸಿಗ್ಲಿಲ್ಲಲ್ಲ, ಇವ ಸಣ್ಣ ಸಿಕ್ಕು ಬಿಡು ಚಿಕ್ಕು. ಹೊರಗಿನ ಕಸ ಹುಡುಗಿ ಹೊರಗಿಂದೆಲ್ಲ ಕ್ಲೀನ್ ಮಾಡಿ ಬನ್ನಿ. ಚಿಕ್ಕು ಮತ್ತು ಸಣ್ಣ ಭಯಂಕರ ಅಂದ್ರೆ ಭಯಂಕರ ಕೈ ಹಿಡಿಯಾಕತ್ತಾರು, ಏನು ಸುಧಾರ್ಸ ಕೊಡೋರು ಮಾಡಕ್ಕ. ಸೊ ಈಗೇನು ಮಾಡತ್ತೀನಿ ಅಂದ್ರೆ ಬಂದವ್ರಿಗೆ ಏನಾರ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಕೊಡ್ಬೇಕಲ್ಲ, ಹಿಂಗಾಗಿ ಸಮೋಸ ಕೊಡ್ಬೇಕಂತ ಪ್ಲಾನ್ ಮಾಡೀವಿ. ಹಿಂಗಾಗಿ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಅದು ಎಲ್ಲ ಎಷ್ಟು ಅದಾವು ನೋಡ್ಕೊಳಕತ್ತೀನಿ ಬಂದು.
ಎಸ್
ಸೊ ಸಮೋಸ ಅಂತೂ ನಾವು ಆನ್ಲೈನ್ ಆರ್ಡರ್ ಮಾಡಿದ್ವಿ. ಬಂದು ಫುಲ್ ದೊಡ್ಡ ಬಾಕ್ಸ್ ಐತ್ಲ,
ಹ್ಞೂ ಮತ್ತೆ ಮೂವತ್ತು ಬಿಸಿ ಬಿಸಿ ಅದಾವಲ್ಲ, ವಾಸ ಹಿಡಿತಾವ.
ಒಂದು ಇದನ್ನ ಕೊಡ್ಲನ, ಬೋಗಾಣಿ ಕೊಡ್ಲನ್ ದೊಡ್ಡದ, ಅದ್ರೊಳಗೆ ತೆಗೆದಿಡ್ತಾರೇನು,
ಇಲ್ಲಿ ಇದ್ರಾಗ ಇರ್ಲಿ, ಜಸ್ಟ್ ಪ್ಯಾಕಿಂಗ್ ಬಿಚ್ಚಿ ಬಿಡ್ತೀನಿ.
ಪ್ಯಾಕಿಂಗ್ ಓಪನ್ ಮಾಡಿರ್ತಾರ.
ಹಾ ಹಾ, ಗರಮ ಗರಂ ಸಮೋಸೆ ಸಾನು ನೋಡಿಲ್ಲಿನ
ಫುಲ್ ಮೋಟು ಪತ್ಲುಕೆ ಸಮೋಸೆ ಅಂತ ಹಾಕಿ.
ಫುಲ್ ಗರಂ ಗರಂ ಮಾಡಿಕೊಟ್ಟಾರ ನಮ್ಮ ಸಂಬಂಧ.
ಅದ ಏನು ಇರ್ಲ ಅದ್ರೊಳಗೆ, ಏನೋ ಒಂದು ಬ ಇದ್ರೊಳಗೆ ತೆಗಿಲೋ ನಡೀತತ್ಲ, ಏನು ಪ್ರಾಬ್ಲಮ್ ಇಲ್ಲಲ್ಲ.
ಹಾ, ಮತ್ತೆ ತೆಗಿತಿ ಅದ್ರೊಳಗದೆ. ಹ್ಮ್
ಸೊ ಬಂದವ್ರಿಗೆ ಸ್ನ್ಯಾಕ್ಸ್ ಹತ್ತ ಸಮೋಸ ಕೊಡಾಕತ್ತೀವಿ.
ಇಷ್ಟ ಇಟ್ಬಿಡ್ತೀನಿ, ಅಂದ್ರೆ ಹಾಳೆ ಆಡ್ತೈತೆ ಅಷ್ಟ.
ಓಕೆ, ಅಲ್ಲಿ ದಂಡಿಗೆ ಇಟ್ಬಿಡ್ರದ. ನಾ ಕಡೆ ಪ್ಲೇಟ್ಸ್ ಅದು ಎಲ್ಲ ಅರೇಂಜ್ ಮಾಡಿರ್ತಾನೆ. ಪ್ರತಿ ವರ್ಷ ಸಂಕ್ರಾಂತಿಗೆ ನಾನು ಅರ್ಶಿನ ಕುಂಕುಮದ ಕಾರ್ಯಕ್ರಮ ಇಟ್ಟು ವಾಣ ಅಂತ ಕೊಡ್ತೀನಿ. ವಾಣ ಅಂದ್ರೆ ಏನು ಮುತ್ತೈದೆಯರು ಇರ್ತಾರಲ್ಲ, ಅವ್ರಿಗೆ ಏನಾದರೂ ಒಂದು ವಸ್ತು ಕೊಡೋದು. ಪ್ರತಿ ವರ್ಷ ನಾನು ಏನಾದರೂ ಡಿಫ್ರೆಂಟ್ ಡಿಫ್ರೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ. ಈ ಸರ್ತಿ ನಾನು ಈ ರೀತಿ ಕುಕುಂಬರಣಿ ತೊಗೊಂಡ್ಬಿಟ್ಟೇನಿ. ಅದು ನಾವು ಓಪ್ನಿಂಗ್ ಟೈಮ್ನಾಗ ಹೆಂಗೆ ಪೌಚ್ ಮಾಡಿದ್ವಲ್ಲ, ಸೇಮ್ ಹಂಗೆ ಪೌಚ್ ಮಾಡಿ ಇದ್ರೊಳಗನ ಅರ್ಶಿನ ಕುಂಕುಮ ಹಾಕೇನಿ, ಅಕ್ಕಿ ಹಾಕೇನಿ. ಈ ರೀತಿ ಅರ್ಶಿನ ಕುಂಕುಮ ಐತಿ. ಸೊ ಅರ್ಶಿನ ಕುಂಕುಮ, ಆಮೇಲೆ ಅಕ್ಕಿ, ಆಮೇಲೆ ಮೇನ್ ವಾಣ ಅಂದ್ರೆ ಇವತ್ತಿನ ಕೊಡತ್ತೀನಿ ಅಂದ್ರೆ ಈ ರೀತಿ ಕುಕ್ಕುಂಬರಣಿ ಐತಿ. ಫುಲ್ ಪ್ಯಾಕ್ ಐತಿ, ಇದನ್ನ ಓಪನ್ ಮಾಡಿ ತೋರ್ಸಕ್ ಬರಂಗಿಲ್ಲ. ಹೋಪ್ಸೋ ನಿಮಗೆ ಕಾಣಕತ್ತೈತಿ. ಈ ರೀತಿ ಇದು ಸಿಲ್ವರ್ ಇದನ್ನೈತಿ, ಕುಕ್ಕುಂಬರಣಿ ಐತಿ. ಸೊ ಇದನ್ನ ಈ ರೀತಿ ಮಾಡಿ ಅಂದ್ರೆ ಎಲ್ಲ ಬಿಚ್ಚಿ ಬಿಚ್ಚಿ ಕೊಟ್ಟದ್ಕಿಂತ ಹಿಂಗೊಂದು ಪೌಚ್ ಮಾಡ್ರ ನೀಟು ಅನಿಸ್ತೈತಿ. ಆಮೇಲೆ ಒಯ್ಯೋರ್ಗೇನು ಅಗದಿ ಕನ್ವೀನಿಯೆಂಟ್ ಆಗ್ತೈತಿ. ಇದ್ರ ಜೋಡಿ ಎರಡು ಎಲಿ ಈ ರೀತಿ. ಆಮೇಲೆ ಇವತ್ತು ಗೋಧಿ ಉಡಕ್ಕಿ ಹಾಕ್ತಾರೋ, ಹಿಂಗಾಗಿ ಬೌಲ್ ಒಳಗೆ ಗೋಧಿ ಇಟ್ಕೊಂಡಿನಿ. ಅಂದ್ರೆ ಬಂದಾಗನ ಒಮ್ಮೆ ತುಂಬಿರ ಆಯ್ತು, ಒಮ್ಮೆ ಈಗ ಹಾಕಿಟ್ರೆ ಅದೆಲ್ಲ ಮತ್ತೆ ಚಿಕ್ಕೋದು ಸ್ವಲ್ಪ ನಾವು ಕಡೆ ಕಡೆ ಮಾಡ್ರೆ ಡಬಲ್ ಕೆಲಸ ಆಗ್ಬಿಡ್ತೈತಿ. ಹಿಂಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ಸೊ ಚಲೋ ರೆಡಿ ಆಗಿವಿ. ಆ್ಯಕ್ಚುಲಿ ಇವತ್ತು ನಾನು ಬ್ಲ್ಯಾಕ್ ಸ್ಯಾರಿ ಉಟ್ಕೊಂಡಿನಿ. ಫುಲ್ ಲುಕ್ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಗೈತಿ. ಸಿಂಪಲನ್ನ ರೆಡಿ ಆಗೀನಿ, ಏನು ಭಾಳ ಇದೇನಿಲ್ಲ. ಇವತ್ತು ಸಂಕ್ರಾಂತಿ ಹಬ್ಬಕ್ಕೆ ಬ್ಲ್ಯಾಕ್ ಕಲರ್ದೊಂದು ಸ್ಪೆಷಲ್ ಇಂಪಾರ್ಟೆನ್ಸ್. ಹಿಂಗಾಗಿ ನಾನು, ಸಾನು, ವಿನಯ್ ಅವರು ಮೂರು ಮಂದಿ ಬ್ಲ್ಯಾಕ್ ಹಾಕೊಂಡಿವಿ. ಚಿಕ್ಕು ಕೃಷ್ಣ ಮಾಡಿವಿ, ಹಿಂಗಾಗಿ ಚಿಕ್ಕುನ್ ಧೋತಿ Purplle ಕಲರ್ ಐತಿ. ತೋರಿಸ್ಲಾ?
ನಾ ಹೂ ಮಾಡಕ್ಕಿದ್ದೀನಿ.
ಹಾ, ಬೂ ಮಾಡಕ್ಕಿದ್ದಿ. ಹಾ, ಹೊಸ ಕಾಣತಿಲ್ಲ, ಚಂದಂಗೆ ತೋರ್ಸ ಯಾವ ಡ್ರೆಸ್ ಹಾಕೊಂಡಿ. ಹಾ, ಆಮೇಲೆ ಇಲ್ಲೇ ಕೆಳಗ ಈ ರೀತಿ ನೋಡ್ರಿ, ಸಂಜೆಗೆ ಎಷ್ಟು ಮಸ್ತ್ ಕಾಣತೈತಿ, ಕಲರ್ಫುಲ್ ಡೆಕೋರೇಷನ್ ಕಾಣಕತ್ತೈತಿ. ಕೆಳಗೆ ಒಂದು ಚಮಕಾನಿ ಹಾಸಿನಿ, ಇಲ್ಲಿ ಟೇಬಲ್ ಇಡಕ್ಕಿದೇನಿ, ಅದ್ರ ಮೇಲೆ ಚಿಕ್ಕು ಕುಂದ್ರ ಅದಾನು. ಆಮೇಲೆ ಎಲ್ಲ ಅವನಿಗೆ ಬೋರ ಅದು ಎರಿದೈತಿ. ಸೊ ತಯಾರಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗೈತಿ. ಇನ್ನು ಬಸ್ ಜಸ್ಟ್ ನಾನು ಯಾರ್ಯಾರು ನೇಬರ್ಸಿಗೆ ಕರ್ದಿನಲ್ಲ ಅವರು ಬರೋದಷ್ಟ ಬಾಕಿ ಐತಿ. ಕಟ್ಟಿದಷ್ಟು ಒಂದು ಸ್ವಲ್ಪ ಇಗ್ನೋರ್ ಮಾಡ್ರಿ, ಕಟ್ಟಿ ಹಾಲತ್ತಿಗೆ ಸದ್ಯ ನಂದು ಹಿಂಗಾಗೈತಿ. ಯಾಕಂದ್ರೆ ಎಲ್ಲ ಸಾಮಾನ ಚಿಕ್ಕನ್ ಕರ್ಕೊಂಡು ಮಾಡೋದು ಅಂದ್ರೆ ಸಿಗಂಗಿಲ್ಲ ಅಂತ ಹೇಳಿ ಎಲ್ಲೇ ಮ್ಯಾಲೆ ಇಟ್ಕೊಂಡಿನಿ. So let's start the function. ನಂದೊಂದು ಲುಕ್ ತೋರಿಸ್ತೀನಿ.
ಯಾರು ಮಾತಾಡ್ಸತ್ತಾರ ನಿನಗ?
ನಾನು ಆ ಕಡೆ ಕುಂದ್ರು ಪಪ್ಪನ ಜೋಡಿ, ಆ ಕಡೆ ಅಲ್ಲಿ ಕುಂದ್ರು.
ಆ ನಿದ್ದೆ.
ನೀ ನನಗೆ ಎಲ್ಲ ತೆಗೆದು ಕೊಡ್ತೆ.
ನಿನಗೆ ತೆಗಿಯಕ್ಕೆ ಬರ್ತೈತಿಲ್ಲ ನೋಡು ಮತ್ತೆ.
ಮಾತಾಡ್ಸ್ರಿ ಮಾತಾಡ್ಸ್ರಿ ಅವಂಗ.
ನಾ ತೆಗೆದು ನನಗೆ ಬರ್ತೈತಿ.
ಚಿಕ್ಕ ಅಲ್ಲೋಡಲ್ಲಿ, ಯಾರಲ್ಲಿ ಅಲ್ಲೋಡಲ್ಲಿ ಚಿಕ್ಕ.
ತಡಿ ತಡಿ, ಹಿಂಗೆ ಹಿಂಗ
ಇದನ್ನ ರಬ್ಬರ್ ಇದನ್ನೈತ ಏನೈತ ದಾರ ಐತ ರಬ್ಬರ್ಲೆ ಮಾಡ್ಬೇಕಲ್ಲ ಚಲೋ, ಅಂದ್ರೆ ಹಿಗ್ಸಾಕ್ ಚಲೋ ಆಗ್ತೈತಿ.
ಅದ ಹಿಂಗೆ ದಾರ ಇರ್ತೈತಿ, ಅದು ಹಿಗ್ಗಿ
ಏ ಚಲೋ ಇರ್ತೈತ ಚಿಕ್ಕ, ಅದ ಮಸ್ತ್ ಇರ್ತೈತಪ್ಪ, ಮಸ್ತ್ ಇರ್ತೈತಿ. ನೀ ಹಾಕೊಂಡ್ ನೋಡು ಒಂದ್ಸತ. ಹಾಕ್ಲಕ್ಕ ಜಲ್ದಿ ಬರದತ್ಲ.
ತಡ್ರಿ, ಬಟ್ ಪೂರ ಇದನ್ನ ಕೈ ಮಾ ಇದನ್ನ ಆಗ್ಬೇಕಲ್ಲ.
ಗಪ್ಪದನಕ್ಕೆ ಹಾಕತ್ತಾರಲ್ಲ ನೋಡಲ್ಲಿ, ಫಸ್ಟ್ ಹತ್ತ ಕರೆ ಗಪ್ಪಾಗ್ಯಾನವ.
ಅವಂಗೂ ಇಂಟ್ರೆಸ್ಟ್ ಐತೆ ಅಂತದೆಲ್ಲ. ಮೇ ತೋ ರಾಜ ಹ್ಞೂ ಅಂತ ನಾವು.
ಏ ಅಲ್ಲ ಅಕ್ಕ ಅಕ್ಕ ಅಲ್ಲಡಿ ಅಲ್ಲಡಿ ಅಲ್ಲೋಡಲ್ಲಿ, ಅಲ್ಲೋಡು, ಅಲ್ಲಿ ಅಲ್ಲೋಡು, ಅಲ್ಲೋಡು ಚಿಕ್ಕ, ಅಲ್ಲೋಡು, ಅಲ್ಲೋಡು ಚಿಕ್ಕ.
ಓ ಏ ಕಿತ್ತು ಬೇಡ, ಹಿಂಗ ಹಿಂಗ ಮಸ್ತ್ ಮಾಡ್ತಾರ ಈಗೆಲ್ಲ.
ಈ ಕೈಗೆ, ಈ ಕೈಗೆ, ಹಾ, ಈ ಕೈಗೆ, ಈ ಕೈಗೆ. ಕೃಷ್ಣ, ಓಯ್ ಲಿಟಲ್ ಕೃಷ್ಣ.
ಕೃಷ್ಣ ಭಾರಿ ಅದಾನ. ತಡಬರ್ ತಡಬರ್ ಆನ ಶಿನ್ನ ಆ ಕಡೆ ನೋಡ, ಆ ಕಡೆ ನೋಡು.
ನೀ ಅಲ್ಲೇ ನಿಲ್ಲಸ್ರಿ, ಅವ್ನ ಬಾಜುಕನಿಲ್ಲ ಅನ್ಸ್ತಾನಿಲ್ಲ ಅಂದ್ರ.
ಚಿಕ್ಕು ಚಿಕ್ಕು ಅಲ್ಲಿ ಕೂತೀರಿ ನೀವು ಚಿಕ್ಕು. ಏ ಚಿಕ್ಕು, ಹಾ ಹಾ ಹಂಗ ಇಳಿದಿಲ್ಲ ಇಳಿದಿಲ್ಲ, ಒಂದ ನಿಮಿಷ ಇಳಿದಿಲ್ಲ.
ಒಂದ ನಿಮಿಷ.
ಅಕ್ಕ ಒಂದ್
ಚಿಕ್ಕು.
ಏ ಸಾನು ಬಾಯಲ್ಲಿ ಹಾ ಗಪ್ಪಿರ್ತಾನ್ರಿ ಸಾನು, ಎಲ್ಲ ಸೇರ್ತೈತ್ರಿ ಇಂಥದ್ ಮಾಡೋದು.
ಒಬ್ಬ
ಚಲೋ ಆತ್ರಿ ಫಂಕ್ಷನ್. ಆಯ್ತಾಯ್ತು, ಒಂದ್ ಎರಡೇ ನಿಮಿಷ, ಎರಡೇ ನಿಮಿಷ, ಎರಡೇ ನಿಮಿಷ, ಎರಡೇ.
ಹಾ, ಹಂಗ ಕೈಲೇನ ಹಾಕ್ರಿ.
ಹಾ ಅದ.
ಹಾ,
ಆ ಚಿಕ್ಕು ಓನದ ಆ ಮಸ್ತ್ ಮಸ್ತ್ ತಿನ್ನಕ್ ಸಿಕ್ತೈತಿ ಈಗ.
ಮಸ್ತ. ಹ್ಮ್
ಅವ್ ಮುಂಜಾನಿಂದ ಬುಟ್ಟಿ ಜಗ್ಗಾಡಕತ್ತಾನ್ರಿ, ನಂಗ್ ತಿನ್ನಕ್ ಕೊಡು, ನಂಗ್ ತಿನ್ನಕ್ ಕೊಡು.
ಆಗೈತೆ, ಅವಂಗ ಮಜಾ ಅನಿಸ್ತೈತಿ.
ಚಿಕ್ಕು ಓನ್ ಮಾಡತ್ತಾರ ಚಿನ್ನಾಗ, ಓನ್ ಮಾಡತ್ತಾರ ಗುಂಡ್ಯಾಗ.
ಕಾಕು ಏನ್ ಮಾಡತ್ತಾಳ? ಕಾಕು.
ಆಂಟಿ ಬರ್ರಿ.
ಹಾ, ಬರ್ರಿ. ಹಾ, ಮಾಡ್ರಿ ಗೋಳೆ.
ಹ್ಮ್ ತಗೋರಿ.
ಅಲ್ಲೇ ಅಲ್ಲೇ ಇಲ್ಲ ಬುಟ್ಟೆನು ಅದ ಇಲ್ಲಿ ತಳಗ್ ಬಿದ್ದಿತ್ತು.
ಇಲ್ಲ, ಬೀಳ್ತಾವಲ್ಲ, ಅಲ್ಲಿ ತಗೋರಿ.
ನಾ ಬುಟ್ಟೆ ಅಂತ ತೆಗೆದ್ರೆ ನಾವು ಮತ್ತೆ ಇದನ್ ಮಾಡ್ತಾರ, ತೆಗಿಯತ್ತಿಲ್ಲ. ಚಾಕ್ಲೇಟ್ ಏ ಸಾನು ತಗೋವಲ್ಲ.
ಸಾನು ತಗೋಲ. ತಗೋರಿ ನೀವು. ಇಲ್ಲಿ ಬೀಳ್ತಾವಲ್ಲ.
ಏ ಸಾನು ಹಿಂಗ್ ನಿಂದ್ರ, ಹಿಂಗ್ ನಿಂದ್ರ, ಹಿಂಗ್ ನಿಂದ್ರ, ಹಿಂಗ್ ನಿಂದ್ರ, ಈ ಕಡೆ ನಿಂದ್ರ.
ತಗೋ. ಗೌರಿ, ನೀನು ತಗೋ.
ಹಾ ಅಂದ್ರ ಕಾಣ್ತೈತದ. ಅವ್ನ್ ಗಾಬರಿಗೆ ನಿಂಗೆ ಕೊಡತ್ತಾರ.
ಹಾಕ್ತಾರ ನೋಡ.
ಚಾಕ್ಲೇಟ್ ಅದಾವು, ಕಾಯಿನ್ಸ್ ಅದಾವು, ಬಾರಿಕಾಯಿ ಅದಾವು, ಏನ್ ಬೇಕಾದ್ ತಗೋರಿ ನೀವು.
ಹುಡುಗರು ತಗೋ.
ಕೃಷ್ಣ
ಕೃಷ್ಣ.
ಹೋಗ್ಲಿ
ಚಿಕ್ಕು.
ಆ ಕೃಷ್ಣ.
ಅಲ್ಲಿ ನೋಡಲ್ಲಿ.
ಎಷ್ಟು?
ಅಲ್ಲ, ಎಷ್ಟು ಆರಾಮ್.
ಬೇಡ.
ಆ ಬಾ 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 ಬಾ.
ಹಾ
ಬರ್ಲಿಲ್ಲ ನಮ್ಗೆ ಇವತ್ತು.
ಹೌದನ, ನಾವು ನಿನ್ನೆ ಮಾಡಿದಿರಲ್ಲ ಅವು.
ನಮ್ಮ ಅತ್ತೆ ಹೇಳಿದ್ರಿ.
ಇಲ್ಲೆಲ್ಲ
ಹಾ ಅದೇ ನಾ ಮತ್ತ ಅವ್ರಿಗೆ ಹೇಳ್ ಬಂದೆ ನಾನು.
ನಮ್ಮ ಅಕ್ಕಂದು ನಮ್ಮ ಮಮ್ಮಿದು ಎಲ್ಲ ಕಡೆ.
ನಾಳೆಗೆ ಇವತ್ತನ್ ಗೊತ್ತಾಗ್ಲಿಲ್ರಿ.
ಹಾ ಇವಾಗ ಅಂದ್ರೆ ಏನಾಗ್ತೈತ್ರಿ, ಇನ್ನು ರಥಸಪ್ತಮಿ ತನ ನಡೀತೈತ್ರಿ ಯಾವಾಗ ಮಾಡ್ರು.
ಇಲ್ಲಿ ಬ್ಯಾನ್ ಐತಲ್ರಿ. ಬರ್ರಿ, ಇಲ್ಲಿ ಕೊಡ್ರಿ, ಇಲ್ಲಿ ಕೊಡ್ರಿ,
ಕರೆ ಇದು ಹಬ್ಬದಾಗ ಹಬ್ಬದ ಮುಗಿದ್ ಹೋಗ್ತೈತಂತ ನಾನು.
ಕನ್ಫ್ಯೂಸ್ ಅಂತ ನಂಗೆ ಗೊತ್ತಿಲ್ಲ ಅಂತಂದ್ರೆ ಇವ್ರಿಗೆ ಕೇಳಿಲ್ರಿ.
ಹಾ ಹಾ
ತಿನ್ಸು ಚಿಕ್ಕು, ಅಮ್ಮಗ್ ತಿನ್ಸು.
ನೋಡ.
ಅರ್ರೆ, ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ದಾಗಿರಣು.
ಅಪ್ಪಾಜಿ.
ಹಾ,
ಹಾ ಹ್ಮ್ ಹ್ಮ್
ಇಡ್ರಿ ಇಡ್ರಿ.
ತಿನ್ನಿಸಿದ ಶ್ರೀ ಹಾಕಿದ್ದು ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ದಂಗಿರಣು.
ಹ್ಮ್ ಹ್ಮ್ ವಾವ್.
ಹ್ಮ್ ಈಗ ನಾ ಚಿಕ್ಕು ಬಾಯ್ ಮಾಡು, ಬಾಯ್ ಮಾಡು, ಟಾಟಾ.
ಯಾರೇನು ಮನ್ಸಾಗಿಲ್ಲ, ಎಲ್ಲ ಗೊತ್ತಿದ್ದಿದ್ದ.
ಗೊತ್ತಿದ್ದರಿ ಹೌದ್ರಿ.
ಮತ್ ನಾವ್ ಕಂಫರ್ಟೇಬಲ್ ಅದಾನ್ರಿ ಇದಕ್ಕೆಲ್ಲ.
ಚಿಕ್ಕು ಚಿಕ್ಕು ಟಾಟಾ,
ಬಾ ಅಂದ್ರ ಬಂದ್ಬಿಡ್ತಾನ್ರಿ ಅವ, ಹಿಂಗ್ ನಂಗೇನಿಲ್ಲ.
ಚಿಕ್ಕು ಟಾಟಾ ಟಾಟಾ.
ಡೈಲಿ ಮಾಡ್ತಾನ ಇವತ್ತು ಮಾಡತಾನ. ಹೌದೌದ.
ಚಂದ ಐತೆ.
ಹಾಂ, ಸಾನು ಸಾನು ಸಾಕು. ಹಾಂ, ಚಿಕ್ಕು
ಸರಿ.
ನಾನು ನೀನು ಎಳ್ಳು ಬೀಳಂಗಿಲ್ಲ.
ಚಿಕ್ಕು ಚಿಕ್ಕು.
ಅಪ್ಪಾಜಿ ಎರಡು ಬೆಲ್ಲ ಕೊಟ್ಟು.
ಇರ್ಲಿ ಇರ್ಲಿ, ಸಾಕು ಸಾಕು.
ಯಾರು ಉಳಿದ್ರು? ವಿವೇಕನ ಉಳಿದ್ರಿ.
ಚಿಕ್ಕು
ನೀವು ನೋಡಿ ಈಗ ಇಲ್ಲಿ ತೆಗೆದು ಅಲ್ಲಿ ಹೋಗ್ತೀನ,
ಅವ್ನ್ ಬಾ ಅಂತ ಹೇಳಿದ್ನೇನ.
ಚಿಕ್ಕು.
ಅಲ್ಲಿ ಹೋಗ್ತೀನ ಆಕತ್ತು ನೋಡಿ. ಹಾ ಹ್ಮ್ ಇನ್ನ ನಿಮಗ್ ಕೊಡ್ತಾನ ಬಾಲ್.
ನಂಗೆ ಕೊಡು. ಎರಡೆರಡು ಬಾಲ್ ನೋಡಲ್, ಎರಡೆರಡು ಬಾಲ್,
ಬಾಲ್ ಎಲ್ಲ ಚಿನ್ನ ಬಾರಿಕೆ ಅದಾವ. ಅವ್ ನಿನ್ನೆ ನಿಮ್ ಎಂತದ ಬಾಲ್ ಕೊಟ್ಟಿದ್ರಲ್ಲ ರೀ ನೀವ.
ಪಿಂಗ್ ಪಾಂಗ್ ಬಾಲ್.
ಹಾ, ಅವಂಗ ಅರ್ಧ ತಿಳ್ಕೊಂಡ ನಾವ, ಅದ ಸೇಮ್ ಹಂಗೆ ಕಾಣತ್ತಾವ. ಚಲ್ಬಾರ್ದು ಬಾಬು, ಫ್ರೂಟ್ ಐತದ ಫ್ರೂಟ.
ಕುಂಡ್ರತಿನ ಕುರ್ತೇ ಇಲ್ಲ.
ಶಾಂತ ಕುಂದ್ರೇನ್ ಕೂತೆ ಇಲ್ಲ ನಮ್ಮವ್ರು ಈಗ ಕೂತ್ರು.
ಒಂದ್ ತಾಸ ಆತ ಕರ್ನ ನಿಂತಿದ್ನೇನ.
ಯವ್ವ ಯವ್ವ ಬೇಡ, ಅಟ್ ದೊಡ್ಡಕ್ಕೆ ಮಾಡಬೇಡ. ಎಳಬಲ್ಲ ತಗೊಂಡು ಎಳಬಲ್ಲ ಹಂಗಿರೋದು. ಸೊ ಚಲೋ ಎಲ್ಲ ಕ್ಲೀನಿಂಗ್ ಕೆಲಸ ಮಾಡ್ಕೊಂಡ್ವಿ, ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆದಂಗೆ ಆಯಿತು. ಇನ್ನು ಸೋಫಾ ಅಷ್ಟು ಈ ಕಡೆ ಜಾಗ ಸಾಲಂಗಿಲ್ಲ ಅಂತ ಹೇಳಿ ಆ ಕಡೆ ಒಯ್ದಿಟ್ಟಿದ್ವಿ. ಇನ್ನು ಅದು ಸೋಫಾ ಅಷ್ಟು ಮತ್ತೆ ಆಸ್ it is ಈ ಕಡೆ ತಂದು ಇಡಬೇಕು. ಇದು ಡೆಕೋರೇಷನ್ ತೆಗ್ಯಾಕ ನಾಳೆ ಬರ್ತಾರಂತ ಹೇಳ್ಯಾರು. ಸೊ ಡೆಕೋರೇಷನ್ ಹೆಂಗೆ ಅನಿಸ್ತು ಹೇಳ್ರಿ. ಭಾಳ ದಿನ ಆಯಿತು ನಂಗೊಂದು ಈ ಥರ ಹಿಂಗೆ ಕೈಟ್ಸ್ದ ಪತಂಗದ ಡೆಕೋರೇಷನ್ ಮಾಡಿಸ್ಬೇಕಂತಿತ್ತು. ಮುಂಜಾನೆ ಆ್ಯಕ್ಚುಲಿ ಬೆಳಕೊಳಗೆ ಅಷ್ಟು ಓಕೆ ಓಕೆ ಅನ್ಸಾಕತ್ತಿತ್ತು, ಬಟ್ ಸಂಜೆಗೆ ಇದು ಯೆಲ್ಲೋ ಕಲರ್ ಇರೋದ್ರಿಂದ ಆಮೇಲೆ ಅವು ಎಲ್ಲ ಕಲರ್ಫುಲ್ ಅಂಬ್ರೆಲಾಸ್ ಅದಾವಲ್ಲ, ಹಿಂಗಾಗಿ ಮಸ್ತ್ ಕಾಣಕಾಯ್ತು, ಒಮ್ಮೆ ಎದ್ದು ಕಾಣಕಾಯ್ತು. ಕಿಚನ್ ಕಟ್ಟಿ ಅಂತೂ ನಂದು ತುಂಬೈತಿ, ಡೈನಿಂಗ್ ಟೇಬಲ್ ತುಂಬೈತಿ, ಡೈನಿಂಗ್ ಟೇಬಲ್ ಈ ರೀತಿ ಆಗೈತಿ, ಕಿಚನ್ ಕಟ್ಟಿ ಆ ರೀತಿ ಆಗೈತಿ. ಸೊ ಎಲ್ಲ ನಾನು ಈಗ ಕ್ಲೀನ್ ಮಾಡಬೇಕು, ಎಲ್ಲ ಒಂದ ಒಂದೊಂದ ನೋಡಿ ಜಾಗಕ್ಕೆ ಜಾಗಕ್ಕೆ ಅವ್ರದವ್ರದ್ದೆಲ್ಲ ಇಡಬೇಕು. ಸೊ ಈ ಸೀರೆನೂ ನಾನು after a long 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 time ಉಟ್ಕೊಂಡು ಈ ಸೀರೆ ತೊಗೊಂಡು ಇಲ್ಲಂದ್ರೂ ನಾಲ್ಕೈದು ವರ್ಷ ಆಯ್ತು, ಏನು ಜಾಸ್ತಿನೇ ಆಯ್ತು ನೆನಪಿಲ್ಲ, ಚಿಕ್ಕೋಡಾಗಿದ್ದಾಗನ ತೊಗೊಂಡಿದ್ನಿ ಈ ಸೀರೆ. ಸೊ ಹೆಂಗೆ ಅನಿಸ್ತು ಹೇಳ್ರಿ. ಸಿಂಪಲ್ ಆಗಿ ನಾ ಬ್ಲ್ಯಾಕ್ ಕಲರ್ ಉಟ್ಕೊಂಡು, ಆಮೇಲೆ ಏನಾದ್ರು ಬ್ಲ್ಯಾಕ್ ಡ್ರೆಸ್ ಹಾಕೋತಾರೋ ಸಾನುಗೂ ಬ್ಲ್ಯಾಕ್ ಡ್ರೆಸ್ ಹಾಕೋನು ಅಂತ ಅಂದಿದ್ವಲ್ಲ. ಸೊ ನನ್ನ ಕಡೆ ಬ್ಲ್ಯಾಕ್ ಸ್ಯಾರಿ ಅಂದರೆ ಇದ ಒಂದೇ ಸೀರೆ ಇತ್ತು, ಹಿಂಗಾಗಿ ನಾನು ಇದನ್ನ ಉಟ್ಕೊಂಡು ಈ ರೀತಿ ಸ ಈ ಕಡೆ ಏನಂತಾರೆ ಇದು ಶರ್ಗಕ್ಕೆ ಈ ರೀತಿ ಫ್ರಿಲ್ ಫ್ರಿಲ್ ಐತಿ. ಸೊ ಒಂಥರ ಪಾರ್ಟಿ ವೇರ್ ಐತೆ ಆ್ಯಕ್ಚುಲಿ. ಸೊ ಹೋಪ್ಸು ನಿಮಗೆ ಇವತ್ತಿನ ವ್ಲಾಗ್ ಲೈಕ್ ಆಗೈತಿ, ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಇವತ್ತು ಪೂರ್ತಿ ಇಡೀ ದಿನ ಇದ ಕಾರ್ಯಕ್ರಮ ಮಾಡು ಗಡ್ಬಡಿ ಒಳಗೆ ನಾನು ಆದಷ್ಟು ಜಾಸ್ತಿ ಪ್ರಯತ್ನ ಮಾಡೀನಿ ನಿಮ್ಮ ಜೊತೆ ಎಲ್ಲ ವ್ಲಾಗ್ನ ಶೇರ್ ಮಾಡೋಕೆ. ಎಷ್ಟಾಗೈತಿ ನನಗೂ ಗೊತ್ತಿಲ್ಲ, ಇನ್ನೇ ಎಲ್ಲ ಎಡಿಟಿಂಗ್ ಆದಮೇಲೆ ಗೊತ್ತಾಗೋದು. ಸೊ ಆದಷ್ಟು ನಾನು ಟ್ರೈ ಮಾಡೀನಿ ಈ ಎಲ್ಲ ಮೂಮೆಂಟ್ಸ್ ನಿಮ್ಮ ಜೊತೆ ಶೇರ್ ಮಾಡೋಕೆ, ಮತ್ತು ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಳಕತ್ತೀನಿ. ಸೊ ಚಿಕ್ಕು ನೋಡ್ರಿ, ಚಿಕ್ಕಂದೆಲ್ಲ ಡ್ರೆಸ್ ಗಿಸ್ ತೆಗೆದು ನಾರ್ಮಲ್ ಡ್ರೆಸ್ ಹಾಕೀನಿ. ಕೂತಲ್ಲ ಖರೆ ರೀ, ಅದೋ ಒಂದು ಟೆನ್ಷನ್ ಇತ್ತು.
ಹ್ಮ್
ಇವರು ಬ್ಲ್ಯಾಕ್ ಹಾಕೊಂಡಾರು, ನಾನು ಬ್ಲ್ಯಾಕ್ ಹಾಕೊಂಡೀನಿ. ಚಿಕ್ಕುಗ್ ಬ್ಲ್ಯಾಕ್ ಹಾಕ್ಲಿಲ್ಲ, ಯಾಕಂದ್ರೆ ಕೃಷ್ಣ ಮಾಡಿದ್ವಿ. ನಿಧಿ ಬರತೈತಿ, ಮಕ್ಕೋತಿನ.
ಸ್ವಲ್ಪ ಕುಂಕುಮ ಅಷ್ಟು ಒರೆಸ್ಬಿಡು.
ಹಾ, ನಿಧಿ ಬರತೈತ. ಚಲೋ, ಚಿಕ್ಕುಗೂ ನಿಧಿ ಬರತೈತಿ, ಹಿಂಗಾಗಿ ಅವನು ಮಲ್ಗಿಸ್ಬೇಕು. ಹಿಂಗಾಗಿ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗ ಮುಗ್ಸಾಕತ್ತೀನಿ. ಮತ್ತೊಮ್ಮೆ ಎಲ್ಲರಿಗೆ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಗೊಂಡು ಎಳ್ಳು ಬೆಲ್ದಂಗಿರೋನು ಅಂತ ಹೇಳಿ ವಿಶ್ ಮಾಡಿ ಇವತ್ತಿನ ವ್ಲಾಗನ್ನು ಮುಗಿಸ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.